ಇನ್ನು ಮುಂದೆ Ballari ಯ ಸುದ್ದಿಯನ್ನ ನೋಡ್ತಾ ಹೋಗೋದಾದ್ರೆ, Ballari ಯಲ್ಲಿ ಸದ್ದು ಮಾಡ್ತಾ ಇದೆ ಕತ್ತೆ ಹಾಲಿನ ಬಹುಕೋಟಿ ವಂಚನೆ. ರೈತರಿಗೆ ಜೆನ್ನಿ ಮಿಲ್ಕ್ ಕಂಪನಿ ಉಂಡೆನಾಮ ಹಾಕಿದೆ. Ballari ಯಲ್ಲಿ ಕತ್ತೆ ಹಾಲಿನ ಹೆಸರಿನಲ್ಲಿ ಬಹುಕೋಟಿ ವಂಚನೆಯಾಗಿದೆ. ಆಂಧ್ರ ಕಂಪನಿಯಿಂದ ಹತ್ತು ಕೋಟಿ ಮೋಸ ಮಾಡಲಾಗಿದೆ. ಕತ್ತೆ ಹಾಲು ವಂಚನೆ ಪ್ರಕರಣವನ್ನ ಸಿಐಡಿ ತಂಡ ಬೆನ್ನಹತ್ತಿದೆ. ಸಿಐಡಿ ಅಧಿಕಾರಿಗಳಿಗೆ ಈ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಈ ಸಂಬಂಧ ಐವರನ್ನ ಅರೆಸ್ಟ್ ಮಾಡಿದ್ದಾರೆ. Jenny Milk M D Murali, manager Shankara Reddy arrest ಆಗಿದ್ದಾರೆ. ಸಿಐಡಿ ಡಿವೈಎಸ್ಪಿ ಅಸ್ಲಾಂ ಭಾಷಾ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಸೀಸ್ ಮಾಡಿದ್ದ ಜೆನ್ನಿ ಮಿಲ್ಕ್ ಕಚೇರಿಯಲ್ಲೂ ಕೂಡ ತಲಾಶಾಗಿದೆ. ಕಂಪನಿಗೆ ಸಂಬಂಧಿಸಿದಂತಹ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. Ballari ಯಲ್ಲಿ ಕತ್ತೆ ಹಾಲಿನ ಹೆಸರಿನಲ್ಲಿ ಆಗ್ತಾ ಇರುವಂತಹ ಬಹುಕೋಟಿ ವಂಚನೆ ಇದು. ರೈತರಿಗೆ ಆಂಧ್ರ ಮೂಲದ ಕಂಪನಿ ಜೆನ್ನಿ ಮಿಲ್ಕ್ ಇದು ಉಂಡೆನಾಮ ಹಾಕಿದೆ. ಹತ್ತು ಕೋಟಿ ಮೋಸ ಮಾಡಿದೆ. ಕತ್ತೆ ಹಾಲು ವಂಚನೆ ಪ್ರಕರಣವನ್ನ ಬೆನ್ನಹತ್ತಿದಂತಹ ಸಿಐಡಿಗೆ ಬಹುಮುಖ್ಯ ಮಾಹಿತಿ ಸಿಕ್ಕಿದೆ. ಈ ಮಾಹಿತಿಯ ಹಿನ್ನೆಲೆ ಐವರನ್ನ ಅರೆಸ್ಟ್ ಮಾಡಿದ್ದಾರೆ ಅಧಿಕಾರಿಗಳು. ಅದರಲ್ಲಿ Jenny Milk M D Murali, manager Shankar Reddy ಇವರನ್ನ ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಿಐಡಿ ಡಿವೈಎಸ್ಪಿ ಅಸ್ಲಂ ಪಾಷಾ ನೇತೃತ್ವದಲ್ಲಿ ನಡೀತಾ ಇರುವಂತಹ ತನಿಖೆ ಇದು. ಜೊತೆಗೆ ಮಿಲ್ಕ್ ಕಚೇರಿಯಲ್ಲೂ ಕೂಡ ತಲಾಶ್ ನಡೆಸಿದ್ದಾರೆ ಅಧಿಕಾರಿಗಳು. ಕಂಪನಿಗೆ ಸಂಬಂಧಿಸಿದಂತಹ ಎಲ್ಲ ದಾಖಲೆಗಳನ್ನ ವಶಕ್ಕೆ ಪಡೆದಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಈ ವಂಚನೆಯ ಕಹಾನಿಯನ್ನ ಬೆನ್ನು ಹತ್ತಿದ್ದಾರೆ ಸಿಐಡಿ ಅಧಿಕಾರಿಗಳು.
ಓಕೆ, ಹಾಗಾದ್ರೆ ಏನಿದು ಕತ್ತೆ ಹಾಲು ವಂಚನೆ ಪ್ರಕರಣ ಅಂತ ನೋಡ್ತಾ ಹೋದ್ರೆ, ಆರು ತಿಂಗಳ ಹಿಂದಷ್ಟೇ ಹೊಸಪೇಟೆಗೆ ಎಂಟ್ರಿ ಕೊಟ್ಟಿತ್ತು ಈ ಜೆನ್ನಿ ಮಿಲ್ಕ್ ಕಂಪನಿ. ಆಂಧ್ರ ಮೂಲದ ಕಂಪನಿ ಇದು. ರೈತರಿಗೆ ಕತ್ತೆ ಹಾಲಿನ ಬಿಸ್ನೆಸ್ ಪರಿಚಯ ಮಾಡಿಕೊಟ್ಟಿತ್ತು ಜೆನ್ನಿ ಮಿಲ್ಕ್ ಕಂಪನಿಯ ಮೂಲಕವಾಗಿ. ಕತ್ತೆ ಹಾಲು ಖರೀದಿ ಮಾಡೋದಾಗಿ ರೈತರಿಗೆ ನಂಬಿಸ್ತಾರೆ. ಮೊದಲಿಗೆ ಹೊಸಪೇಟೆ ನಗರದ ಹಂಪಿ ರಸ್ತೆಯಲ್ಲಿ ಜೆನ್ನಿ ಮಿಲ್ಕ್ ಕಚೇರಿಯನ್ನ ಓಪನ್ ಮಾಡಲಾಗುತ್ತೆ. ರೈತರಿಂದ ಹಣ ಪಡೆದು ಕತ್ತೆಗಳನ್ನು ಕೂಡ ತಾವೇ ನೀಡ್ತಾರೆ ಕಂಪನಿ ವತಿಯಿಂದ. ಮೂರು ಲಕ್ಷ ಹಣ ಕೊಟ್ರೆ ಮೂರು ಕತ್ತೆಗಳನ್ನು ಕೊಡ್ತಾರೆ. ಮೂರು ಮರಿಗಳನ್ನ ನೀಡ್ತಾ ಇತ್ತು. ಆ ಮೂರು ಮರಿಗಳನ್ನ ಸಾಕ್ಬೇಕಾಗಿತ್ತು ರೈತರು. ಲೀಟರ್ ಕತ್ತೆ ಹಾಲಿಗೆ ಒಂದು ಲೀಟರ್ಗೆ ಎರಡು ಸಾವಿರ ರೂಪಾಯಿ ಖರೀದಿ ಮಾಡ್ತಾ ಇದ್ರು ಆರಂಭದಲ್ಲಿ. ರೈತರಿಂದ ಆರಂಭದಲ್ಲಿ ಕತ್ತೆ ಹಾಲು ಖರೀದಿ ಮಾಡಿ ಹಣವನ್ನು ಕೂಡ ನೀಡ್ತಿದ್ರು. ಮೂರ್ನಾಲ್ಕು ತಿಂಗಳ ನಂತರದಲ್ಲಿ ಜೆನ್ನಿ ಮಿಲ್ಕ್ ಬಂಡವಾಳ ಬಯಲಾಗತ್ತೆ. ಆಗ ಯಾರೂ ಕೂಡ ರೈತರ ಕಡೆಗೆ ಮೂಸಿ ನೋಡೋದಿಲ್ಲ. ಕಂಪನಿ ಹಾಲು ಖರೀದಿ ಮಾಡ್ತಾ ಇಲ್ಲ ಅಂತ ರೈತರು ಮೇಲಿಂದ ಮೇಲೆ ಆರೋಪಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಭಟನೆಗಳಾಗತ್ತೆ. ಬಹುಕೋಟಿ ವಂಚಿಸಿ ಕಂಪನಿ ಮಾಲೀಕರು ಈಗ ಪರಾರಿಯಾಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗ ಐದು ಜನರನ್ನ ಸಿಐಡಿ ಅಧಿಕಾರಿಗಳು ಬಂಧಿಸಿದ್ದಾರೆ.
ವಿಚಾರಣೆ ನಡೆದಿದೆ ಮತ್ತು ಈಗಾಗಲೇ ಕಂಪ್ನಿಗೆ ಸಂಬಂಧಪಟ್ಟಂಥ ಸುಮಾರು ಐದು ಅಕೌಂಟ್ಗಳನ್ನ ಫ್ರೀಸ್ ಮಾಡಿಸಿದ್ದೀವಿ. ಈ ಅಕೌಂಟ್ಗಳಿಗೆ ಸಂಬಂಧಪಟ್ಟಾಗೆ ಆಗಿರುವಂಥ ಟ್ರಾನ್ಸಾಕ್ಷನ್ಸು, ಈ ಎಲ್ಲ ವಿಚಾರಗಳನ್ನ ನೀವು ಈಗಾಗಲೇ ತಿಳ್ಕೊತಾ ಇದ್ದೀವಿ. ಎಲ್ಲ ಪತ್ರ ವ್ಯವಹಾರ ಎಲ್ಲ ಮಾಡಿದ್ದೀವಿ. ಸಂಬಂಧಪಟ್ಟಾಗೆ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ತಮಗೆ ಅಪ್ಡೇಟ್ ತಿಳಿಸ್ತೀವಿ. ಅಲ್ಲ, ಇದೆ ಅಮೌಂಟ್ ಇದೆ, ಅದನ್ನೆಲ್ಲ ಫ್ರೀಸ್ ಮಾಡಿಸಿ ನಂತರ ನಾವು ಅದು ಯಾವಾಗ ಟ್ರಾನ್ಸಾಕ್ಷನ್ ಆಗಿತ್ತು, ಈ ಏನು ನೊಂದವರಿದ್ದಾರೆ ಮತ್ತು ಇದರಲ್ಲಿ ಕಳ್ಕೊಂಡಿದ್ದಾರೆ, ಅವ್ರ ಕಡೆಯಿಂದ ಹೋಗಿರುವಂಥದ್ದು ಅಮೌಂಟ್ ಅಂತೇಳಿ ಪರಿಶೀಲನೆ ಮಾಡಬೇಕಾಗ್ತದೆ. ಅಲ್ಲ, ಮೂರು ಲೋಕಲ್ ಅಕೌಂಟ್ ಇದೆ. ಹೊಸಪೇಟೆ ಹೊಸಪೇಟೆ ಮೂರು ಲೋಕಲ್ ಅಕೌಂಟ್ಸ್ ಇದೆ, ಎರಡು ಆಂಧ್ರ ಪ್ರದೇಶದಿದೆ. ಇಲ್ಲ, ಒಂದೇ ಕಡೆ ಸಿಕ್ಕಿದ್ರು, ಒಂದೇ ಕಡೆನೇ ಅವರು ಟ್ರಾವೆಲ್ ಮಾಡ್ತಾಯಿದ್ರು. ಇಲ್ಲ, ಹೊಸಪೇಟೆಲ್ಲೇ ಹೊಸಪೇಟೆಲ್ಲೇ ನಗರದಲ್ಲಿ ನಾವು ಬೆಳಗಿನ ಜಾವ, ಇವತ್ತು ಬೆಳಗಿನ ಜಾವ ಸೊ ನಾವು ಬಂಧನ ಮಾಡಿದ್ದೇವೆ. ವಿಚಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.